ಹಾಯ್, ಹಲೋ, ನಮಸ್ಕಾರ. ನಾನಿದಿನ ದೇವಸ್ಥಾನದಲ್ಲಿ ದೇವರಿಗೆ ನೈವೇದ್ಯಕ್ಕಿಡುವಂಥ ಬುತ್ತಿಯನ್ನು ಮಾಡ್ಕೊಂಡು ಬಂದಿದ್ದೀನಿ. ದೇವಸ್ಥಾನದಲ್ಲಿ ಹೋದಾಗ ನಮಗೊಂದು ಸ್ವಲ್ಪ ಬುತ್ತಿಯನ್ನು ಕೊಟ್ಟರೆ ಅಯ್ಯೋ ಇನ್ನೊಂದು ಸ್ವಲ್ಪ ಕೊಡಲಿ ತಿನ್ನೋಣ ಅನ್ನಂಗಿರುತ್ತೆ, ಅಷ್ಟು ಟೇಸ್ಟು. ಅದೇ ಬುತ್ತಿ ಅನ್ನವನ್ನು ನಾವು ಮನೇಲೇ ಮಾಡ್ಕೊಬೋದು. ಅವ್ರು ಏನೇನು ಹಾಕ್ತಾರೋ ಅದೇ ಪದಾರ್ಥವನ್ನು ಹಾಕಿದ್ದೀನಿ ನಾನು. ಬನ್ನಿ ಈಗ ಇದ್ರ ವಿಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ದೇವಸ್ಥಾನದಲ್ಲಿ ಮಾಡುವಂಥ ಬುತ್ತಿಯನ್ನು, ಅಂದರೆ ದೇವರಿಗೆ ನೈವೇದ್ಯ ಮಾಡುವಂಥದ್ದು, ಅದು ಮಾಡೋಕ್ಕೆ ನಾನು ಅನ್ನ ಇಟ್ಕೊಂಡಿದ್ದೀನಿ. ಅಂದರೆ ಈ ಅನ್ನ ಮಾಡ್ತೀವಲ್ಲ ಬುತ್ತಿ ಅನ್ನಕ್ಕೆ, ಅದು ಸ್ವಲ್ಪ ಪಾಲಿಶ್ ಅಕ್ಕಿಗಿಂತ ಪಾಲಿಶ್ ಇಲ್ಲದಿದ್ದ ಅಕ್ಕಿನೇ ಚೆನ್ನಾಗಾಗೋದು. ಹಾಗೆ ಅನ್ನ ಸ್ವಲ್ಪ ಮೆತ್ತಗಿರಬೇಕು. ನಾನಿಲ್ಲಿ ಬಸ್ದಿಟ್ಕೊಂಡಿದ್ದೀನಿ. ಬಸಿದ ಅನ್ನವೇ ಅದಕ್ಕೆ ರುಚಿ ಜಾಸ್ತಿ. ಈ ಬುತ್ತಿ ಅನ್ನಕ್ಕೆ ಮುಖ್ಯವಾಗಿ ಬೇಕಾಗಿರೋದೇ ಮೊಸರು. ಒಂದು ಬೌಲಷ್ಟು ನಾನು ಗಟ್ಟಿಯಾದ ಸಿಹಿ ಮೊಸರನ್ನು ತಗೊಂಡಿದ್ದೀನಿ. ಮೊಸರು ಹುಳಿ ಇರಬಾರ್ದು. ಹಾಗೆ ಒಗ್ಗರಣೆಗೆ 2 ಹಸಿಮೆಣಸನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಸಿಮೆಣಸು ದೊಡ್ಡದಾಗಿ ಹೆಚ್ಚಬಾರ್ದು, ಯಾಕಂದರೆ ಮೊಸರನ್ನದೊಳಗೆ ಅದು ಸೇರ್ಕೊಬೇಕು, ಬಾಯಿಗೆ ಸಿಗಬಾರ್ದು ನಮಗೆ. ಪರಿಮಳಕ್ಕೆ ತುಪ್ಪದ ಒಗ್ಗರಣೆನೇ ಮೇನು 1 ಸ್ಪೂನ್ ತೊಗೊಂಡಿದ್ದೀನಿ. ಜೀರಿಗೆ ಅರ್ಧ ಸ್ಪೂನು, 1/4 ಸ್ಪೂನ್ ಉದ್ದಿನಬೇಳೆ, ಕರಿಬೇವಿನ ಹೆಸಳು, 1/4 ಸ್ಪೂನ್ ಸಾಸಿವೆ ಕಾಳು, ಹಾಗೆ ಪರಿಮಳಕ್ಕೆ ಇಂಗು ತೊಗೊಂಡಿದ್ದೀನಿ. ರುಚಿಗಾಗಷ್ಟು ಉಪ್ಪು, ಒಣಮೆಣಸಿನ್ಕಾಯಿ 4 ಪೀಸನ್ನ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಅರ್ಧ ಇಂಚು ಶುಂಠಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ, ತುಪ್ಪ ಹಾಕ್ಕೊಂಡು ಈಗ ಉದ್ದಿನಬೇಳೆ ಸ್ವಲ್ಪ ಫ್ರೈ ಆಗಬೇಕು. ಜೀರಿಗೆ, ಕರಿಬೇವಿನ ಹೆಸರು ಹಾಕೋದು, ಸಾಸಿವೆ ಕಾಳು ಸ್ವಲ್ಪ ಚಟಪಟ ಕೊಡಬೇಕು. ಈಗ ಒಣಮೆಣಸಿನ್ಕಾಯಿ, ಮೆಣಸು, ಹಸಿಮೆಣಸು ಅಷ್ಟೇ ಸ್ವಲ್ಪ ಫ್ರೈ ಮಾಡೋಣ. ಹಸಿಮೆಣಸು ಫ್ರೈ ಆದಾಗಲೇ ಅದ್ರ ರುಚಿ ಜಾಸ್ತಿ. ಲಾಸ್ಟಿಗೆ ಶುಂಠಿ, ಯಾಕಂದರೆ ಶುಂಠಿ ಜಾಸ್ತಿ ಫ್ರೈ ಆಗಬಾರ್ದು, ಅದರ ಪರಿಮಳ ಹೋಗ್ಬಿಡುತ್ತೆ. ಇಂಗೊಂದು ಸ್ವಲ್ಪ ಜಾಸ್ತಿ, ಒಂದು 1/4 ಸ್ಪೂನಷ್ಟು ಇಂಗಿನ ಪರಿಮಳ, ಅದು ಘಮ ಘಮ ಅಂತ ಬರ್ತಾ ಇರಬೇಕು. ಈಗ ಒಗ್ಗರಣೆ ಆಯ್ತಲ್ಲ, ಗ್ಯಾಸ್ ಆಫ್ ಮಾಡೋಣ. ಈಗ ಒಗ್ಗರಣೆನ ಅನ್ನಕ್ಕೆ ಹಾಕ್ಬಿಡ್ಬೇಕು. ಹಾಗೆ ಅನ್ನ ಬಿಸಿ ಇರಬಾರ್ದು, ತಣ್ಣಗಾಗಬೇಕು. ಈಗ ಉಪ್ಪು, ಒಗ್ಗರಣೆನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮೊಸರು ಹಾಕ್ತೀವಲ್ಲ, ಅದು ತುಂಬ ನೀರು ನೀರಾಗಿರಬಾರ್ದು, ಮೊಸರನ್ನ ಗಟ್ಟಿ ಇರಬೇಕು. ಕಲಸಿದಾಗ ನೋಡಿ ಅದು ನೀರು ಬರಬಾರ್ದು, ಗಟ್ಟಿ ಬರಬೇಕು. ಅನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಈ ಮೊಸರು ಕುಡ್ಕೊಂಡು ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಹೆಚ್ಚು ಖಾರ ಇರಬಾರ್ದು, ಹಾಗೆ ನೀರಾಗಿರಬಾರ್ದು, ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಬೇಕು. ತಂಪು, ಆರೋಗ್ಯಕ್ಕೆ ಸಹಿತ ತುಂಬ ಒಳ್ಳೆಯದು. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಮನೇಲೇ ಬುತ್ತಿಯನ್ನು ಮಾಡ್ಕೊಬೋದು ಅಂತ. ಅನ್ನ ಉಳೀತು ಅಂತ ಇಟ್ಕೊಳ್ಳಿ, ಅವತ್ತಿನ ದಿನ ರಾತ್ರಿ ನಮಗೆ ಏನು ಅಡುಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಇದೇ ಥರ ಮಾಡಿ, ಬಹಳ ರುಚಿ ಅನಿಸುತ್ತೆ. ನೀವು ಒಂದು ಸರಿ ತಿಂದರೆ ಮತ್ತೆ ಮತ್ತೆ ಇದೇ ಥರನೇ ಮಾಡ್ಕೊಳ್ತೀರ.
ಆಫೀಸಿಗೆ ಹೋಗಬೇಕಾದ್ರೆ ಕ್ಯಾರಿ ಮಾಡ್ಬೋದು, ಮಕ್ಕಳಿಗೆ ಬಾಕ್ಸ್ ಕಳಿಸ್ಬೋದು. ಆವಾಗ ಮಾತ್ರ ಹಾಲು ಸ್ವಲ್ಪ ಜಾಸ್ತಿ ಹಾಕಿ ಒಂದು ಸ್ಪೂನಷ್ಟು ಮಾತ್ರ ಮೊಸರು ಹಾಕಿ, ಆವಾಗ ಚೆನ್ನಾಗಿ ಹೆಪ್ಪಾಗಿ ರುಚಿ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಮನೆಯಲ್ಲೇ ಬುತ್ತಿಯನ್ನು ಮಾಡಿಕೊಂಡು ಸವಿಬೋದು ಅಂತ. ನೀವು ಒಂದ್ಸರಿ ಮಾಡಿ ನೋಡಿ, ಟೇಸ್ಟಿಯಾಗಿತ್ತು ಅಂದರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.